ನಿಲ್ಲಿ ಅಕ್ಕ, ನಿಲ್ಲಿ ಅಕ್ಕ, ಎಲ್ಲಿ ಹೋಗ್ತೀರಿ ನೀವು? ನಿಲ್ಲಿ, ನಿಲ್ಲಿ. ನಿಲ್ಲಿ ಅಕ್ಕ, ನಿಲ್ಲಿ ಅಕ್ಕ, ಎಲ್ಲಿ? ನಿಲ್ಲಿ, ನಿಲ್ಲಿ, ಎಲ್ಲಿ ಹೋಗ್ತೀರಿ ಆ ಕಡೆ?
ಅಲ್ಲ ಮಾರ್ರೆ, ನೀನು ರೋಡಲ್ಲಿ ಹೋಗ್ಲಿಕ್ಕೆ ಬಿಡುದಿಲ್ಲ ನಂಗೆ.
ಹಾ? ಅಲ್ಲ, ಎಲ್ಲಿ ಹೋಗ್ಬೇಡಿ, ಎಲ್ಲಿ ಹೋಗ್ತೀರಿ?
ಅಲ್ಲ, ಎಂತ ವಿಷಯ, ಎಂತ ಬೇಕು ನಿಂಗೆ?
ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕೆ.
ನನ್ನ ಹತ್ರ ಮಾತಾಡ್ಲಿಕ್ಕೆ ನನಗೆ ಮನೆಯಲ್ಲಿ ಬೇರೆ ಕೆಲಸ ಉಂಟು.
ಅಕ್ಕ, ನಿಲ್ಲಿ, ನಿಲ್ಲಿ, ಎಲ್ಲಿ? ನಿಲ್ಲಿ ಅಕ್ಕ.
ಏನು? ಏನಿಲ್ಲ, ಏನಿಲ್ಲ ಇದರಲ್ಲಿ.
ಅಕ್ಕ, ನೀವು ಎಲ್ಲಿ ಹೋಗ್ತೀರಿ? ನಿಲ್ಲಿ, ನಿಲ್ಲಿ, ನಾನೇನು ನಿಮಗೆ ತಿಂತೇನೆ?
ಅಲ್ಲ ಮಾರ್ರೆ, ನಾನು ನಿಂಗೆ ಹೇಳಿದ ಅರ್ಥ ಆಗುದು, ನನಗೆ ಬೇರೆ ಕೆಲಸ ಉಂಟು. ಅದರಲ್ಲಿ ಏನಿಲ್ಲ, ನೀನು ಹೋಗು, ನೀನು ನಿನ್ನ ಕೆಲಸ ನೋಡು. ಸುಮ್ಮನೆ ನಾನು ತಲೆ ತಿನ್ಲಿಕ್ಕೆ ಬರ್ತೀನಿ ನೀನು. ಈ ಹುಡುಗರು ಬಾ ದೇವರೇ, ಆಂಟಿ ಅವ್ರನ್ನ ನೋಡಿದ್ರೆ ಒಂದು ಹುಡುಗರು ಬಿಡುದಿಲ್ಲ. ಎಂತ ಕಾಲ ಬಂದ. ಇವತ್ತು ಎಲೆ ಪುಗುರೆ ಏನು ಜಾಸ್ತಿ ಕೊಡ್ಲೇ ಇಲ್ಲ. ಈ ಸಲದ ಎಲೆನೂ ಒಳ್ಳೇದಿಲ್ಲ, ಕೊಂಬು. ಬ್ರೆಂಚಿಗೆ ಹೋಗಿ ಬಂದದ್ದು, ಎಲೆ ಏನು ಒಳ್ಳೇದಿಲ್ಲ.
ಏನಕ್ಕ ಇಷ್ಟು ಟೆನ್ಷನ್ ಅಲ್ಲಿ ನೀನು?
ಬಾರಿ ಟೆನ್ಷನ್ ಆಗ್ತದೆ. ಮತ್ತೆ ಎಂತದು, ಈ ಸಲ ಎಲೆ ಸಿಕ್ಕಿದ್ದು ಏನು ಒಳ್ಳೇದಿಲ್ಲ. ನೋಡಿದ್ಯಾ ನೀನೊಮ್ಮೆ?
ಮತ್ತೆ ಯಾಕೆ?
ಇದು ಒಳಗಿಡು, ತಿಂಡಿ ಸ್ವಲ್ಪ ತಂದೆ 4 ಗಂಟೆಗೆ. ನೋಡು, ಇಲ್ಲಿ ನೋಡು, ಕುಂಬು ಎಲೆಯ.
ನೋಡು, ಈಚೆ ನೋಡು.
ಕುಂಬು ಎಲೆ. ಶೇ, ಎಲ್ಲ ಎಲೆನೂ ಹಾಗೇನೆ ನೋಡು, ಎಲ್ಲ ಕುಂಬೆ.
ಇದು ಯಾಕೆ ನೀನು ತಂದದ? ಇದು ನೀನು ಕಟ್ಲಿಕ್ಕೆ?
ತೆಗ್ದು ಬಿಸಾಡ್ಬೇಕು. ಮತ್ತೆ ನೂಲು ಕೇಳಿದಕ್ಕೆ ನೂಲು ಇಷ್ಟೇ ಕೊಟ್ಟಿದ್ದಾರೆ, ಇಷ್ಟು ಸಾಕಾಗ್ತದೆ ನೂಲು?
ಅಲ್ಲ, ನೀನು ಇದನ್ನು ಕಟ್ತೀಯಾ?
ಮತ್ತೆ ಎಂತ ಮಾಡುದು, ಕಟ್ಬೇಕಲ್ಲ.
ಅಲ್ಲ, ಇದು ಯಾಕೆ ನೀನು ತಂದ?
ನಾನು ಇದು ಕಟ್ಟಿಯೇ ನಿನ್ನನ್ನೆಲ್ಲ ಶಾಲೆಗೆ ಓದಿಸಿದ್ದು. ಈಗ ಕಟ್ತೀಯ ಅಂತ ಕೇಳ್ತೀಯಲ್ಲ ನೀನು, ನೀ ಸರಿ ಉಂಟಾ ನೀನು?
ಎಂತ ಮಳೆ ಅಲ್ಲ?
ಹಾ, ಇದು ಒಳಗೊಂಡೋಗಿಡು. ಇಲ್ಲಿ ಬಾ, ಇಲ್ಲಿ ಬಾ. ಒಬ್ಬ ಸೊಳ್ಳೆ ನೋಡು ಮಾರಾತಿ.
ಅಯ್ಯೋ ದೇವ್.
ನೀನು ಹೊಡೆಯುವಾಗ ನನಗೆ ಎಂತ ಅಂತ ಎಣಿಸಿತ್ತು ಅಯ್ಯೋ.
ಅಲ್ಲ, ನನಗೆ ಹಾಗೆಲ್ಲ ಹೊಡಿಲಿಕ್ಕೆ ಆಗುದಿಲ್ಲಲ್ಲ, ಅದರ ಹೆಸರು ಹೇಳಿ ಆದ್ರೂ ಒಂದು ಕೊಟ್ಟೆ ನಾನು. ಏನು ಮಾಡ್ಬಿಡ್ಬೇಕು.
ಅಲ್ಲ, ನಿನ್ಗೆ ಹೊಡಿಲಿಕ್ಕೆ ನಾನು ಹೇಳಿದ?
ಇಲ್ಲ, ಇವತ್ತು ಅಲ್ಲಿ ಎಲ್ಲ ಕರೆಂಟೇ ಇಲ್ಲ. ಇಲ್ಲಿ ಕರೆಂಟ್ ಬಂದಿದೆಯಾ?
ಬಂದಿದೆ.
ಓ ದೇವರ, ಇನ್ನು ಎಂತ ಗುಡುಗು ಮಳೆಯ ಗಾಳಿ ಎಲ್ಲ ದೇವರೇ.
ಅಲ್ಲಿ ಇರ್ಲಿಲ್ವಾ ಕರೆಂಟು?
ನಾನು ಕರೆಂಟ್ ಇಲ್ಲ ಅಂತ ಅವರಿಗೆ ಫೋನ್ ಮಾಡಿ ಪಂಚಾಯತಿಗೆ ಹೋಗಿ ಬಂದದ್ದು. ಅಷ್ಟು ಬೇಗ ಅವರು ಕರೆಂಟ್ ಸರಿ ಮಾಡಿದ್ರಾ?
ಹೌದಾ? ಬಂತು ನಮಗೆ ಕರೆಂಟ್.
ನೀನ್ ಚಹಾ ಮಾಡಿ ಕುಡಿತಿದ್ಯಾ?
ಇಲ್ಲ, ಇನ್ನು ಮಾಡಬೇಕು.
ಹಾ ಸರಿ, ನಾನು ತಿಂಡಿ ತಂದಿದ್ದೇನೆ, ಈಚೆ ಕೊಡು.
ಎಂತದು ಇದು?
ಅಯ್ಯೋ, ಅವನ ಅಂಗಡಿಯಲ್ಲಿ ಎಲ್ಲ ಮರೆತು ಬಂದೆ ಮಾರ್ರೆ ನಾನು.
ಏನು?
ನಾನು ನಡ್ಕೊಂಡು ಬರುವಾಗ ಒಬ್ಬ ಹುಡುಗ ಆಲಿ ಪೋಲಿ ನನ್ನ ಹಿಂದೆ, ನಿಲ್ಲು ನಿಲ್ಲು, ಎಲ್ಲಿ ಎಲ್ಲಿ ಹೋಗ್ತೀರಿ, ಬನ್ನಿ ಮಾತಾಡುವ ಅಂತೆ. ಓಹ್ ದೇವರ, ಗಂಡ ಇಲ್ಲ, ನನ್ನ ಕಷ್ಟ ನಂಗೆ ಬೇಕಾ? ಅವರಿನ್ನು ಊರಲ್ಲಿ ಏನಾದ್ರು ಕೆಲಸ ಮಾಡಿ. ಇಲ್ಲಿ ಇಲ್ಲಿ ಬಾ ಕೂತ್ಕೋ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು.
ಅಲ್ಲ, ನಿನಗೆ ಹೇಳಿದೆ ನಾನು ಹೋಗುವಾಗಲೇ, ಜಾಗ್ರತೆಯಲ್ಲಿ ಹೋಗು ಅಂತ ಹೇಳಿದ್ದೇನೆ.
ಓ ನಂಗೆ ಬೇಡ ಯಾವನ ಅವನು ಯಾವಾಗಲೂ ಸಿಗ್ತಾನೆ.
ಯಾರಂತ ಹುಡುಗ ಗೊತ್ತುಂಟಾ?
ಅಯ್ಯೋ ಒಂದು ತಲೆ ತಿಂತ, ನಿಲ್ಲಿ ಆಂಟಿ ನಿಲ್ಲಿ ಆಂಟಿ, ನೀವು ಬನ್ನಿ ಆಂಟಿ, ಒಂದು ದಿನ ಹೋಗುವ. ಎಂತದ ಈ ಮಕ್ಕಳಿಗೆ ಹುಡುಗರಿಗೆಲ್ಲ.
ಅಷ್ಟೆಲ್ಲ ಮಾತನಾಡಿದ?
ಕಂಡಪಟ್ಟೆ ಕೋಪ ಮತ್ತು ತೆಗೆದು ಚಪ್ಪಲೆಲ್ಲ ಒಂದು ಕೊಟ್ಟಿದ್ರುಂಟಲ್ಲ, ಅವನು ಮತ್ತೆ ಮೂರು ಲೋಕ ಸುತ್ತಿ ಬರ್ಬೇಕಿತ್ತು ಸುಮ್ಮನೆ.
ಅದು ನಿನ್ನ ಹತ್ರವ ಮಾತನಾಡಿದ್ದು ಬಂದು?
ಹೌದಾ? ನನಗೆ ಒಂದು ಎಷ್ಟು ಮಂಡೆ ಬಿಸಿ ಆಯ್ತು ಗೊತ್ತುಂಟಾ?
ಓ, ಏನ್ ಸೊಳ್ಳೆಪ್ಪ, ಸೊಳ್ಳೆದ ಕಾಟ. ತೋಟ ಹೋಗಿ ಬಂದೆ, ಒಂದು ರಾಶಿ ಸೊಳ್ಳೆ.
ಅಲ್ಲ,
ಮಳೆ ಬರುವಾಗ ಸೊಳ್ಳೆದೇ ಉಪದ್ರ.
ಎಲ್ಲಿ ಹೋಗಿ ಬಂದೆಯಾ ನೀನು?
ನಾನು ತೋಟದಲ್ಲಿದ್ದೆ, ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ. ಎಂತ ಸೊಳ್ಳೆ ಕಚ್ಚಿತದೆ ದೇವರೇ, ಏನೋ ಕಚ್ಚಿದೆ.
ನನಗೆ ಸಹ ಸೊಳ್ಳೆ ಎಲ್ಲ ಕಚ್ಚಿತು.
ಶ್ಯೆ. ಅಬ್ಬಾ, ಏನು ತುರಿಸ್ತದೆ, ಭಯಂಕರ ಸೊಳ್ಳೆ ಈ ಮಳೆಗೆ. ಎಂತ ಅವಸ್ಥೆ ಕಟ್ಟುಗಡೆ. ಅಯ್ಯೋ, ಅಕ್ಕ ಎಲ್ಲಿದ್ದಾಳೆ?
ಅಯ್ಯೋ, ನೀನು ಅಕ್ಕ ಹೇಳ್ತಿಯಲ್ಲ, ಅಕ್ಕನ ಅವಸ್ಥೆ ನಿನಗೆ ಗೊತ್ತುಂಟಾ?
ಏನಾಯ್ತು?
ಯಾರ ಮಾರ್ಗದಲ್ಲಿ ಹೋಗುವಾಗ ಅಕ್ಕನಿಗೆ ಯಾರ ಒಂದು ಹುಡುಗ ರೇಗಿಸಿದಂತೆ.
ಹೌದು.
ಅವಳಿಗೆ ತುಂಬಾ ಸಿಟ್ಟು ಬಂದೆ. ಮೊದಲೇ ಹುಡುಗರನ್ನು ಕಂಡ್ರೆ ಅವಳಿಗೆ ಆಗುದಿಲ್ಲ.
ಹಾ.
ಅವಳ ಗಂಡ ಬೊಂಬೈಯಲ್ಲಿದ್ದಾರೆ, ಅವರನ್ನು ಇಲ್ಲಿ ಕರೆಸುವುದು ಒಳ್ಳೇದು.
ಹಾ.
ತುಂಬಾ ಟೆನ್ಷನ್ ಅಲ್ಲಿದ್ದಾಳೆ. ಮತ್ತೆ ತಿಂಡಿ ತಂದಿದ್ದಾಳಂತೆ, ಆ ತಿಂಡಿಯನ್ನು ಬಿಟ್ಟು ಬಂದಿದ್ದಾಳಂತೆ.
ಹೌದಾ? ತಿಂಡಿ ತಂದಿದ್ದಲ್ಲ?
ಹೌದಂತೆ.
ಏನ್ ಚಕ್ಕುಲಿ ತಂದಿದ್ದಲ್ಲ?
ಚಪ್ಪಲಿ ಗಿಳಿ ಎಲ್ಲ ಎಂತದ ನನಗೆ ಗೊತ್ತಿಲ್ಲ.
ಚಕ್ಕುಲಿ ಅಂದ್ರೆ ಭಾರಿ ಇಷ್ಟ ನನಗೆ.
ಏ ಬೋಜ, ಎಂತದ ಇದು ಅವಸ್ಥೆ? ನನ್ನ ಬೆಡ್ರೂಮ್ ಅಲ್ಲೆಲ್ಲ ಯಾಕೆ ತಂದಿಡ್ತೀಯ ಬಿಯರು ಮತ್ತೆ ಇದೆಲ್ಲ? ನಿಂಗೆ ನಾನು ಮುಂಚೆಯಿಂದ ಹೇಳಿದ್ದೇನೆ, ಮನೆಯಲ್ಲಿ ಕುಡಿಲಿಕ್ಕೆ ಏನು ತರಬಾರ್ದು ಅಂತ. ಆ ಹಣವನ್ನು ನಿಂಗೆ ಬ್ಯಾಂಕಿಗೆ ಹಾಕಿದ್ರೆ ನಿಂಗೆ ಮದುವೆ ಮಾಡ್ಬೋದಲ್ಲ.
ಅಕ್ಕ ಇದೆಲ್ಲ ಕೊಡಿ ಅಕ್ಕ, ನಿನ್ಗೆ ಯಾಕೆ ಚಿಂತೆ?
ತೆಗ್ದು ಮಂಡೆ ಕೊಡ್ತೇನೆ ನೋಡು.
ಇಲ್ಲಿ ಕೊಡಿ ಅಕ್ಕ. ಅಯ್ಯೋ, ತೋಟದಲ್ಲಿ ಹೋಗಿ ಒಂದು ರಾಶಿ ಸೊಳ್ಳೆ ಕಚ್ಚಿದೆ, ಅದು ಕುಡಿಯೋದು ನಿದ್ರೆನೇ ಬೀಳುದಿಲ್ಲ.
ಅಲ್ಲ, ನಿನಗೆ ಇಷ್ಟು ಗೊತ್ತಾಗುದಿಲ್ಲ, ಎಲ್ಲ ಕುಡಿಯೋದೆಲ್ಲ ತಂದು ಮನೆಯೊಳಗೆ ಇಡ್ತಾನೆ ಅವನು.
ನಾನು ಬೆಳಗ್ಗೆ ನಾವು ಗುಡಿಸುವಾಗ ಅಲ್ಲಿ ಸಿಕ್ಕಿತೆ ಎಲ್ಲ ಬಾಟಲ್ಗಳು.
ಅಕ್ಕ ಕೊಡಿ ಅಕ್ಕ, ಆಯ್ತು ಅಕ್ಕ.
ನಿನ್ನ ಅಪ್ಪ ಅಮ್ಮ ಇದ್ರೆ ನಿನ್ನ ನೋಡ್ತಿರ್ಲಿಲ್ಲ.
ಅಕ್ಕ
ನಾನು ಅಕ್ಕ ಆದ ಕಾರಣ ಇಷ್ಟು ವರ್ಷ ನಿನ್ನನ್ನು ಇಟ್ಟಿದ್ದೇನೆ ಮನೆಯಲ್ಲಿ.
ಈಗ ಕೊಡಿ, ನಾನು ಹೊರಗೆ ಕೊಂಡೋಗಿ ಇಡ್ತೇನೆ.
ಬೇಡ, ನಿನ್ನ ಸಹವಾಸನೆ ಬೇಡ.
ಬೇಡ.
ಮನೆಯಿಂದ 1 ರೂಪಾಯಿ ಕೆಲಸ ಆದ್ರೂ ಮಾಡ್ತೀಯಾ? ಮನೆಯಲ್ಲೇ ಕೂರ್ತಿ, ಮಳೆ ಅಂತ ಹೇಳಿ ಇಡೀ ದಿನ.
ನಾನು ತೋಟ ಹೋಗಿ ಬಂದೆ, ತೋಟದಲ್ಲಿ ಕೆಲಸ ನೀನ್ ಮಾಡ್ತೀಯಾ?
ನೀನ್ ತೋಟದಲ್ಲೆಲ್ಲ ಮಂಗಾದ್ರೂ ಓಡಿಸಿ, ಇಲ್ಲಿ ಮನೇಲಿ ಕೂತ್ಕೊಂಡು ಏನ್
ಮಂಗನ
ಅಲ್ಲ ಅಕ್ಕ,
ಮಾಡ್ತೀಯ?
ಓಡಿಸಿ ಬಂದೆ.
ಅಲ್ಲ ಅಕ್ಕ, ನೀನೀಗ ತಿಂಡಿ ಬಿಟ್ಟಿದೆಯಲ್ಲ, ಯಾರು ತರ್ತಾರೆ?
ಅಲ್ಲ, ಇದಕ್ಕೆಲ್ಲ ಕೊಡುವ ಹಣ ಬ್ಯಾಂಕಿಗೆ ಹಾಕಿದ್ರೆ ಹಣ ಸಿಗುದಿಲ್ವಾ?
ಅಯ್ಯೋ, ಅದು ನನ್ನ BSP. ನೀನು ಬಿಡಿ ಅಕ್ಕ, ಕೊಡಕ್ಕ ಅಕ್ಕ, ಕೊಡಕ್ಕ.
ಹೋಗಲ್ಲ ಬಾಯಿ ಮುಚ್ಚು. ಸುಮ್ಮನೆ.
ಅಯ್ಯೋ ದೇವರೇ, ಒಂದು ಎಲ್ಲಿ ಇಟ್ಲು? ಇವರಿಗೆ ಇಷ್ಟು ಹೊಟ್ಟೆಯವರಿಗೆ ಯಾಕೆ ಎಲ್ಲಿ ಇಟ್ಟಿದ್ದಾನೆ ದೇವರು? ಅವಳ ಕಣ್ಣಿಗೆ ಬೀಳ್ಬೇಕಾ? ಓ ದೇವರು, ಇಲ್ಲುಂಟು. ಓ ದೇವರು.
ಅಕ್ಕ, ಯಾಕೆ ತಲೆ ಬಿಸಿ ಇಷ್ಟು?
ಎಂತ ನನಗೆ ಅವನದೇ ಚಿಂತೆ ಆಗಿದೆ. ಒಂದು ಕೆಲಸಕ್ಕೆ ಹೋಗುದಿಲ್ಲ, ಮದುವೆ ಆಗುದಿಲ್ಲ. ಶಿ, ಕುಡಿತಾನೆ, ಸಿಕ್ಕಾಪಟ್ಟೆ ಕುಡಿತಾನೆ, ಮನೆಗೆ ತಂದಿಟ್ಟು ಕುಡಿತಾನೆ. ನಾನು ಆಗ ಅಡಗಿಸಿಟ್ಟೆ, ಅದು ತಕೊಂಡು ಹೋಗಿದ್ದಾನೆ.
ಮತ್ತೆ ನೀನು ಅಲ್ಲಿ ಯಾಕೆ ತೋರಿಸಿಟ್ಟದ್ದು?
ಎಂತ ಮಾಡುದು, ಇವನನ್ನು ಯಾರು ನೋಡ್ತಾರಂತ ಹೇಳಿ. ನಾನು ಇರುವವರೆಗೆ ಅವನನ್ನು ನೋಡ್ತೇನೆ. ಇವನು ಕುಡಿದು ಬಿದ್ದು ಇದ್ರೆ ಹೇಗೆ ಜೀವನ ನಡೆಸುದು?
ನಾನು ಬೆಳಿಗ್ಗೆ ಗುಡಿಸುವಾಗ ಅದರ ಅಡಿಯಲ್ಲಿ ಉಂಟು, ಮೇಜಿನ ಅಡಿಯಲ್ಲಿ ಇಟ್ಟಿದ್ದಾನೆ.
ಶ್ಯೆ, ಭಾರಿ ಕಷ್ಟ ಆಯ್ತು ಇದು.
ಏನ್ ಮಾಡೋದು ಈಗ?
ಅವನನ್ನು ಕೊಲ್ಲಿಕ್ಕೂ ಅಲ್ಲ ಇಡ್ಲಿಕ್ಕೂ ಅಲ್ಲ, ಆ ಥರ ಆಗಿದೆ ನನಗೀಗ. ಏನಾದ್ರೂ ಒಂದು ಸಹಾಯ, ಎಂತಾದ್ರೂ ಒಂದು ಅಂಗಡಿಯಲ್ಲಿ ಸಾಮಾನು ತೆಗೆದುಕೊಡ್ಲಿಕ್ಕೆ ನಿಲ್ಬೋದಿತ್ತು. ಇಲ್ಲಾಂದ್ರೆ ಯಾವ್ದಾದ್ರು ಚಿಕನ್ ಅಂಗಡಿಯಲ್ಲಿಯಾ ಮಾಂಸದ ಅಂಗಡಿಯಲ್ಲಿ ನಿಲ್ಬೋದು ಹೆಲ್ಪರ್ ಆಗಿ, ಇಲ್ಲ ಪೆಟ್ರೋಲ್ ಪಂಪಲ್ಲಿ ನಿಲ್ಬೋದಲ್ಲ.
ಅವನು ಕೇಳುದಿಲ್ಲಲ್ಲ, ಎಂತ ಮಾಡ್ತಿ?
ಪೆಟ್ರೋಲ್ ಪಂಪಲ್ಲಿ ನಿಂತ್ರೆ ಒಂದು 6-7 ಸಾವಿರ ಸಿಗುದಿಲ್ವಾ ಖರ್ಚಿಗೆ? ಇಲ್ಲ ಯಾವ್ದಾದ್ರು ಬೇಕರಿಯಲ್ಲಿಯಾ, ಇಲ್ಲ ಅಂದ್ರೆ ಹೋಟ್ಲಲ್ಲಿಯಾ.
ಅವನಿಗೆ ಮನಸ್ಸೇ ಇಲ್ಲಲ್ಲ ಕೆಲಸದ್ದು.
ಮನೆಯಲ್ಲಿ ಆರಾಮ ತಿಂತಾನೆ, ಮಲಗ್ತಾನೆ, ಮತ್ತೆ ಏನಾದ್ರು ಸ್ವಲ್ಪ ಹಿಡಿದ್ರೆ ತೋಟದಲ್ಲಿ ಹೋಗಿ ಸುಮ್ಮನೆ ಸುಮ್ಮನೆ ಏನಾದ್ರು ಒಂದು ಮಾಡಿ ಬರ್ತಾನೆ. ನಾನು ಅಲ್ಲಿ ಹೋಗಿ ನೋಡಿದ್ದೇನೆ, 2-3 ಪೈಪ್ ಹೊಡೆದು ಹೋಗಿದೆ. ಅದೊಂದು ಗಮ್ಮ ಹಾಕಿ ಅಂಟಿತು ಅಂತ ಹೇಳಿದ್ರೆ ಅದು ಏನು ಮಾಡ್ಲಿಲ್ಲ ಅವನು. ಆಮೇಲೆ ಬೋರ್ ಚಾಲು ಮಾಡಿದ್ರೆ ಬೋರ್ ಬಂದೇ ಮಾಡ್ಲಿಲ್ಲ.
ಅಂತೆಲ್ಲ
ಗುಡುಗು ಮಳೆ ಬಂದ್ರೆ ಎಲ್ಲ ಹೋಗ್ತದಲ್ಲ, ಇನ್ನೊಂದ್ಸಲ ಅವನು ಯಾರು ಅವನ ಅಪ್ಪ ಖರ್ಚು ಮಾಡ್ತಾರ ಎಲ್ಲ ಹಾಳಾಗಿ ಹೋದ್ರೆ ಅದು ಹಾಗೆ. ಆಮೇಲೆ ದನ ಕಟ್ಟಿದ್ದು, ದನವನ್ನು ಅಲ್ಲಿ ಇದು ಇದರ ಹತ್ರ ಬಾಳೆ ಗಿಡದ ಹತ್ರ ಕಟ್ಟಿ ಬಾಳೆ ಗಿಡ ಎಲ್ಲ ತಿಂದಾಕಿದೆ.
ಅವನಿಗೆ ಸರಿ ಇಲ್ವಾ?
ಓ ದೇವರ, ಇವನ ಇಟ್ಕೊಂಡು ದೇವರ ನನಗೊಂದು ಸಾಕಾಗಿ ಹೋಗಿದೆ.
ಅಲ್ಲ, ಈಗ ಎಲ್ಲಿ ಹೋದ?
ಇಲ್ಲ, ನಾನೊಂದು ಕೆಲಸ ಮಾಡ್ತೇನೆ, ನಾನು ಗಂಡನಿಗೆ ಫೋನ್ ಮಾಡಿ ಗಂಡನೊಟ್ಟಿಗೆ ಹೋಗ್ತೇನೆ, ಬೊಂಬೆಯಲ್ಲಿ ನಿಲ್ತೇನೆ, ನೀವೇನು ಬೇಕಾದ್ರೆ ಮಾಡಿ, ನಾನು ನಿಂತು ನಿಮಗೆ ಸಸಾರ ಅಂದ್ರೆ.
ಅವರನ್ನು ಇಲ್ಲಿಯೇ ಕರೆಸುವ, ಇಲ್ಲೇ ಇರ್ತಾರೆ.
ಭೋಜ,
ನೀವು ಬಿಸ್ನೆಸ್ ಮಾಡಿ, ಅವರು ಇಲ್ಲಿ ಬಂದು ಕೂತ್ಕೊಳ್ಳಿ.
ನನ್ನ ಮಾತು ಅವರು ಕೇಳುದಾರೆ ಯಾವತ್ತೇ ನಮ್ಮ ಜೊತೆ ನಿಲ್ತಿದ್ರು. ನನ್ನ ಮಾತು ಅವರು ಕೇಳುದಿಲ್ಲ, ಅವರ ಖುಷಿ ಬಂದಾಗಿರ್ತಾರೆ. ಹೆಸರಿಗೊಂದು ಗಂಡ.
ಅಕ್ಕ, ಕೆಲಸ ಮಾಡಿ ಬಂದೆ, ತೋಟಕ್ಕೆಲ್ಲ ಹೋಗಿ ಬಂದೆ.
ಆ ಹೌದು, ಈ ಕಡೆ ಈ ಕಡೆ ಈ ಕಡೆ ನಿಲ್ಲು, ಈ ಕಡೆ.
ನೀವು ನನ್ನದೇ ವಿಷಯ ಮಾತಾಡ್ತೀರೇನು? ಸ್ವಲ್ಪ ಕೇಳಿದೆ ಗುಸು ಗುಸು ಅಂತ.
ಹಾ, ಏನಾಯ್ತು?
ನನ್ನಿಂದ ಅಷ್ಟು ನಿಮ್ಗೆ ತೊಂದರೆ ಆಗ್ತದಾ?
ಅದೇ ನಿನ್ನ ವಿಷಯ ಯಾರು ಮಾತಾಡಿದ? ನನ್ನ ಗಂಡನ ವಿಷಯ ಮಾತಾಡಿದ.
ನಾನು ಬರುವಾಗ ಸ್ವಲ್ಪ ಗುಸು ಗುಸು ಮಾತಾಡ್ತಿದ್ದೀರಿ ನೀವು.
ಆ ಗುಸು ಗುಸು.
ನಾನು ಇದರಿಂದ ಇಷ್ಟು ಕೆಲಸ ಎಲ್ಲ ಮಾಡ್ತೇನೆ.
ಹಾ ಹಾ,
ಏನ್ ನನ್ನ ವಿಷಯ ಮಾತಾಡುದು?
ಈಗ ಏನ್ ಮಾಡಿ ಬಂದಿದಿ?
ಎಂತ ಒಂದು ರಾಶಿ ಮಂಗಗಳು ಬಂದಿದೆ. ಏ ದೇವರೇ, ಈ ಮಂಗಗಳು ಓಡ್ತದ?
ಮತ್ತೆಂತ ಮಾಡಿದಿ?
ಓ ದೇವರೇ, ಅಡಿಕೆ ಮರದೆಲ್ಲ ಕೆಳಗೆ ಆಗ್ತಾ ಉಂಟು.
ಅದು ಎಕ್ಕಿದ್ಯಾ?
ಹೇ,
ಅಲ್ಲ,
ಅದು ನಮ್ಮ ತೋಟದಲ್ಲಿ ಎಲ್ಲ ಪೆಜಕಾಯಿ ಎಲ್ಲ ಉಂಟಲ್ಲ, ಅದು ತಿನ್ಲಿಕ್ಕೆ
ಅಕ್ಕ ಹೇಳಿದ್ದು ದನ ಕಟ್ಲಿಕ್ಕೆ, ಅದನ್ನು ಕಟ್ಟಿ ಬಂದೆ.
ಎಲ್ಲಿ ಕಟ್ಟಿದ್ಯಾ ನೀನು?
ದನ ಕಟ್ಟಿಗೆ ಹೇಳಿದ ಅಕ್ಕ, ಅದನ್ನು ಕಟ್ಟಿ ಬಂದೆ.
ಬಾಳೆ ಗಿಡದ ಇದಕ್ಕೆ ಕಟ್ಟಿ ಬಂದ, ಬಾಳೆ ಗಿಡ ಬಂದ.
ನೋಡಿ ಅಕ್ಕ, ನಾನು ಬಾಳೆ ಗಿಡಕ್ಕೆ ದನ ಕಟ್ಟಲಿಕ್ಕೆ ಹೇಳಿದ್ದು, ದನ ಕಟ್ಟಿದ್ದೇನೆ. ಮತ್ತೆ ಏನೆಲ್ಲ ಕೆಲಸ ಮಾಡುದು ನೀವು ಎಲ್ಲ ಹೇಳ್ತೀರಿ ನನ್ನ ಮೇಲೆ.
ನಿನ್ನ ತಲೆಗೆ ಕಟ್ಟು. ಬಾಳೆ ಗಿಡಕ್ಕೆ ಹಗ್ಗದಲ್ಲಿ ಕಟ್ಟಿದ್ರೆ ಬಾಳೆ ಗಿಡ ಬಗುರುದಿಲ್ವಾ?
ಬಾಳೆ ಗಿಡಕ್ಕೆ ಅಂತ ದನ ಕಟ್ಟಿದ್ರೆ ಏನ್ ಮಗುರುದು? ಮಗುರುದಿಲ್ಲ, ಏನಾಗುದು ಇದ್ದಾಗೆ ಉಂಟು. ನೀವೆಲ್ಲ ಅದಕ್ಕೆ ಕಟ್ಟಿ ಇದಕ್ಕೆ ಕಟ್ಟಿ, ನೀವೆಲ್ಲ ಹೇಳಿದ್ದು ನನಗೆ ಬಾಳೆ ಗಿಡಕ್ಕೆ ಕಟ್ಟು ಅಂತ. ಏನಾಯ್ತು ಈಗ? ಅಲ್ಲಿ ಬಂಗಡೆ ಓಡಿಸ್ಬೇಕು, ಇಲ್ಲಿ ದನ ಕಟ್ಟಬೇಕು, ಎಲ್ಲ ಕೆಲಸ ಮಾಡ್ಬೇಕು.
ಅಯ್ಯೋ, ತಂದೆ, ಬಾಯಿ ಮುಚ್ಕೊಂಡು ಹೋಗು, ಆಯ್ತು, ನೀನೆಲ್ಲ ಮಾಡುದೆಲ್ಲ ಸರಿ, ಹೋಗು.
ಯಾರಿಗೆ ಬೇಕು ಇಲ್ಲಿ ನಿಲ್ಲಿಕ್ಕೆ? ನನಗೆ ಬೇಡ.
ನೋಡಿದೆಲ್ಲ.
ದೇವರಿಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಕುಡಿಯುವುದು, ಹೇಳಿದ ಕೆಲಸ ಸರಿಕಟ್ಟು ಮಾಡುದು.
ಮಾಡಿದ ಕೆಲಸ ಸರಿಯಾಗಿದೆ ಅಲ್ಲಿ ನೋಡು.
ಬಾಳೆ ಗಿಡ ಎಲ್ಲ ಈಗ ನೋಡಿ ಎಲ್ಲ ಬಿದ್ದಿರ್ಬೋದು. ಅದಕ್ಕೆ ಯಾರಾದ್ರೂ ಅಷ್ಟು ದೊಡ್ಡ ದನ ಕಟ್ಟಿದ್ರೆ ಬಾಳೆ ಗಿಡ ನಿಲ್ತದ ಅದು?
ಅದು ಬಿದ್ದಿದೆ ಅಕ್ಕ, ಅಲ್ಲಿ ಗಿಡ ನೋಡಿದ್ಯಾ?
ಸ್ವಲ್ಪ
ದನ ಓಡಿದೆ, ಅದಕ್ಕೆ ಕಟ್ಟಿದಾನಲ್ಲ ಆ ಗಿಡ, ಬಾಳೆ ಗಿಡ ಬಿದ್ದು ದನ ಓಡಿದೆ. ಮತ್ತೆ ಅವನೆಂತ ಹೇಳ್ತಾನೆ?
ಅವನನ್ನು ಎಲ್ಲಿಯಾದ್ರು ಮೆಂಟಲ್ ಆಸ್ಪತ್ರೆಯಲ್ಲಿ ಹಾಕುದು ಒಳ್ಳೇದಂತ.
ಈಗ ನೋಡು, ಸಿಟ್ಟಲ್ಲಿ ಓಡಿದಲ್ಲ.
ಓಹ್ ದೇವರೇ.
ಏನ್ ಮಾಡ್ತೀಯ ಅಕ್ಕ ನೀನು?
ಓ, ನನಗೆ ಮಕ್ಕಳಾಗ್ಲಿಲ್ಲದಕ್ಕೂ ಇವನೊಂದು ಆಗುದಕ್ಕೂ ಸರಿ ಉಂಟು ನನಗೆ. ಅದಕ್ಕೆ ದೇವರು ಕೊಟ್ಟಿಲ್ವೇನ? ಇಲ್ಲ ಅವನನ್ನು ನೋಡ್ಬೇಕು, ಇವನನ್ನು ನೋಡ್ಬೇಕಲ್ಲ. ಉಫ್.